ಸ್ನೇಹಿತರೆ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಬಿಗ್ ಬಾಸ್ ಗಿಲ್ಲಿ ನಟ ಏಕಾಏಕಿ ಲೈವ್ ಬಂದು ಬಿಗ್ ಬಾಸ್ ಗಿಲ್ಲಿ ನಟ ಖಡಕ್ ವಾರ್ನಿಂಗನ್ನು ಕೊಟ್ಟಿರುವಂಥದ್ದು. ಸದ್ಯ ಏನಾಯಿತು, ಯಾವ ವಿಚಾರಕ್ಕೆ, ಸಂಪೂರ್ಣ ಮಾಹಿತಿಯನ್ನು ನೋಡ್ಕೊಂಬರೋಣ. ಈ ಒಂದು ವಿಡಿಯೋ ನೋಡೋಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರೆ, ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ನಟ ಭಾಳ ಫೇಮಸ್ ಆಗಿಬಿಟ್ಟಿದ್ದಾರೆ. ಸೊ ಹೈಯೆಸ್ಟ್ ವೋಟಿಂಗನ್ನು ಪಡ್ಕೊಂಡಂಥ ಗಿಲ್ಲಿ ನಟ ಏಕಾಏಕಿ ಲೈವ್ ಬಂದು ಇವತ್ತು ವಾರ್ನಿಂಗನ್ನು ಕೊಟ್ಟಿರುವಂಥದ್ದು. ಸೊ ಯಾರಿಗೆ, ಯಾಕೆ, ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಸತ್ಯ ನೀವು ಕೂಡ ಗಿಲ್ಲಿ ನಟ ಮತ್ತು ಕಾವ್ಯ ಅವರು ಇಷ್ಟ ಆಗಿದ್ದಲ್ಲಿ ತಪ್ಪದೇ ವಿಡಿಯೋಗೆ ಒಂದು ಲೈಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರೆ, ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ನಟ ಮತ್ತು ಕಾವ್ಯ ಅವರ ಜೋಡಿ ಎಂಥದ್ದು, ಹೇಗಿತ್ತು ಅನ್ನೋದು ನಿಮ್ಗೆ ಕೂಡ ಗೊತ್ತೇ ಇದೆ. ಸೊ ಈ ಒಂದು ಜೋಡಿ ಇಷ್ಟ ಆಗಿ ಪ್ರೀತಿಸುವ ವಿಚಾರದಲ್ಲೂ ಕೂಡ ಭಾಳ ಸಪೋರ್ಟನ್ನು ಮಾಡ್ತಾ ಇದ್ದಾರೆ ಇಡೀ ಕರ್ನಾಟಕ ಜನತೆ. ಸೊ ಕೆಲವೊಂದಿಷ್ಟು ಜನ ಕಾವ್ಯ ಅವರ ಬಗ್ಗೆ ಇಲ್ಲ ಸಲ್ಲದ ಒಂದು ವಿಚಾರದ ಬಗ್ಗೆ ಮಾತನಾಡ್ತಾ ಇದ್ದಾರೆ, ಕೆಟ್ಟ ಕೆಟ್ಟದಾಗಿ ಮಾತನಾಡ್ತಾ ಇದ್ದಾರೆ, ಟ್ರೋಲ್ಗಳನ್ನು ಮಾಡ್ತಾ ಇದ್ದಾರೆ ಅನ್ನೋ ವಿಚಾರವನ್ನು ಗಿಲ್ಲಿ ಹರಿದುಕೊಂಡು ಇವತ್ತು ಏಕಾಏಕಿ ಅಂತವರಿಗೆ ವಾರ್ನಿಂಗನ್ನು ಕೊಟ್ಟಿದ್ದಾರೆ. ಕಾವ್ಯ ವಿರುದ್ಧ ಮಾತನಾಡಿದ್ರೆ ಸರಿ ಇರಲ್ಲ, ಖಡಕ್ ಅಂತ ವಾರ್ನಿಂಗನ್ನು ಕೊಟ್ಟಿರುವಂಥದ್ದು. ಎಲ್ಲಿಗೆ ನಿಲ್ಲಿಸಿದ್ರೆ ಸರಿ ಅನ್ನೋದನ್ನು ಇವತ್ತು ನಿಲ್ಲಿಸಿರುವಂಥದ್ದು. ಸೊ ಪ್ರೀತಿಯ ವಿಚಾರವನ್ನು ಮಾತನಾಡಿದ್ದಾರೆ. ಸೊ ಕಾವ್ಯ ಅವರು ನನಗೆ ಸ್ನೇಹಿತರು, ನಾವಿಬ್ಬರು ಪ್ರೀತಿಸ್ತಿದ್ದೀವಿ ಅನ್ನೋದು ಇದೆ, ಇದಾದನ್ನು ಕುಟುಂಬದ ಜೊತೆ ಮಾತನಾಡ್ಕೊಳ್ತೀವಿ ಅನ್ನೋದನ್ನು ಕೂಡ ಗಿಲ್ಲಿ ನಟ ಆಗಿದ್ದ ಹೇಳಿದ್ದಾರೆ. ಸದ್ಯ ಈ ವಿಚಾರದ ಬಗ್ಗೆ ಕಾವ್ಯ ಅವರ ವಿಚಾರವಾಗಿ ಕೆಟ್ಟ ಕೆಟ್ಟದಾಗಿ ಮಾತನಾಡೋರಿಗೆ ಖಡಕ್ ವಾರ್ನಿಂಗನ್ನು ಕೊಟ್ಟಿರುವಂಥದ್ದು. ಸೊ ಕಾವ್ಯ ಹಾಗೂ ಗಿಲ್ಲಿ ಅವರ ಸ್ನೇಹ ಎಂಥದ್ದು ಅನ್ನೋದು ಇಡೀ ಕರ್ನಾಟಕ ಜನತೆಗೆ ಗೊತ್ತು. ಇಡೀ ಕರ್ನಾಟಕ ಜನತೆ ಈ ಜೋಡಿಯನ್ನು ಇಷ್ಟಪಡ್ತಾ ಇದೆ. ಈ ಜೋಡಿಯ ತುಂಟಾಟಗಳು ಭಾಳ ಇಷ್ಟ ಆಗಿರುವಂಥದ್ದು. ಸೊ ಕಾಮಿಡಿ ಆಗಿರ್ಬೋದು, ಮಾತಾಗಿರ್ಬೋದು, ಗಲಾಟೆ ಆಗಿರ್ಬೋದು, ಎಲ್ಲವೂ ಕೂಡ ಪ್ರೀತಿಯಿಂದ ಸ್ವೀಕರಿಸಿದ್ದಾರೆ ಇಡೀ ಕರ್ನಾಟಕ ಜನತೆ. ಸದ್ಯ ಇವತ್ತು ಹೈಲೈಟ್ ಆಗಿ ಮಾತನಾಡಿರುವಂಥದ್ದು ಗಿಲ್ಲಿ ನಟ ಏಕಾಏಕಿ ಲೈವ್ ಬಂದು ವಾರ್ನಿಂಗನ್ನು ಕೊಟ್ಟಿದ್ದಾರೆ. ಸೊ ಈ ವಿಡಿಯೋ ಸಿಕ್ಕಾಪಟ್ಟೆ ಹೈಲೈಟ್ ಆಗಿದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ವೀಕ್ಷಕರೇ. ಗಿಲ್ಲಿ ನಟನ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ಆದಷ್ಟು ಬೇಗ ಕಾವ್ಯ ಮತ್ತು ಗಿಲ್ಲಿ ಅವರು ಮದುವೆ ಆಗಲಿ ಅಂತ ನೀವು ಕೂಡ ಆಶೀರ್ವದಿಸೋದಾದರೆ ತಪ್ಪದೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಬಿಡೋಣ. ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.